ಸೊ ನೀವು ಅದ್ರ ಅಂತ ಹೇಳಿ ಟೀಮ್ ಅವ್ರಿಗೆ ಕೊಟ್ಟು ನೆಗೆಟಿವ್ ಮಾರ್ಕೆಟಿಂಗ್ ಮಾಡಿಸಿ ಇನ್ನೂರಿಂದ ಮುನ್ನೂರು ಕಮೆಂಟ್ ಎರಡು ನಿಮಿಷದಲ್ಲಿ ಬೀಳುತ್ತಾ ಸರ್ ಗೌರವದ್ದು ವೀಡಿಯೋ ವಿಡಿಯೋ ಹಾಕಿದ್ದಾರೆ ಬರೀ ಇನ್ನೂರ ಮುನ್ನೂರ ವ್ಯೂಸ್ ಆಗಿದೆ ಒಂದು ಲೈಕ್ ಇಲ್ಲ ಒಂದು ಕಮೆಂಟ್ ಇಲ್ಲ ಸುಧಾಕರ್ ವೀಡಿಯೋ ಮಾತ್ರ ಅದೇ ಇನ್ನೂರು ವ್ಯೂಗೆ ಇನ್ನೂರ ಐವತ್ತು ಮುನ್ನೂರು ಕಮೆಂಟ್ ಹೆಂಗ್ ಬಿದ್ಬಿಡುತ್ತೆ ಆರ್ಗಾನಿಕ್ ಆಗ್ರೆ ಬೀಳುತ್ತೆ ಸರ್ ಮುನ್ನೂರು ಜನ ಕಾಯ್ಕೊಂಡು ಕೂತಿರ್ತಾರ ಸುಧಾಕರ್ ಯಾವ್ದೋ ಒಂದು ಎಕ್ಸ್ ವೈಸೈಡ್ ಚಾನಲ್ ಅಲ್ಲಿ ವಿಡಿಯೋ ಬರ್ತಾ ಇದೆ ನಾವು ಟಕ ಟಕ ಅಂತ ಕಮೆಂಟ್ ಹಾಕ್ಬಿಡ್ಬೇಕು ಹೆಂಗ್ ಹೆಂಗ್ ಬೀಳುತ್ತೆ ಇಂಡಸ್ಟ್ರಿ ಹೇಳಿ ನೀವು ಯಾರೋ ವಸುಬ್ರು ನಿಂಗೆ ನೀವು ಬೇಕು ಅಂತಾನೆ ಮಾಡಿದ್ರೆ ನಾನು ಸಾರಿ ಕೇಳಿದ್ದೀನಲ್ವ ನಾನು ಅದು ತಪ್ಪು ಅಂತಾನೆ ಕನ್ಸಿಡರ್ ಮಾಡಿದ್ರೆ ಅದು ತಪ್ಪ ಸರಿನಂತಾನೆ ನಾನು ವಾದ ಬೇಕಂದ್ರೆ ಅದಕ್ಕೆ ಸಪ್ರೇಟ್ ಮಾಡ್ಬೋದು ಬಟ್ ನಾನು ಮಾಡ್ತಾ ಇಲ್ಲ ಆಯ್ತು ನಾನು ಚಿಕ್ಕವನು ಅವರು ದೊಡ್ಡವರು ನಾನು ಸಾರಿ ಕೇಳಿಬಿಟ್ಟಿದ್ದೀನಿ ಎಲ್ಲ ಸ್ಟೇಜ್ ಅಲ್ಲೂ ಎಲ್ಲ ಇಂಟರ್ವ್ಯೂ ಅಲ್ಲೂ ಫಸ್ಟ್ ಕ್ವಶನ್ ಅದೇ ನಾನು ಫಸ್ಟ್ ಕೇಳೋದೇ ಸಾರಿ ಅದಾದ್ಮೇಲೆ ಯಾಕೆ ಕಂಟಿನ್ಯೂ ಮಾಡ್ತಾ ಇದೀರ ಒಳ್ಳೆ ಸಿನಿಮಾ ಮಾಡಿದೀವಿ ಸರ್ ಹೇಳ್ತಾ ಇದ್ದೀನಲ್ಲ ತುಂಬಾ ಕಷ್ಟವಿದ್ದು ಐದು ವರ್ಷ ಶಾರ್ಟ್ ಫಿಲಂ ಮಾಡಿ ಆಮೇಲೆ ನಾವು ಸುಮ್ಮನೆ ಅದೇ ಹೇಳ್ತಿವಲ್ಲ ಸರ್ ಏನು ಕೆಲಸ ಕಾರ್ಯ ಇಲ್ಲದೆ ಬಂದಿರೋದಲ್ಲ ನಾನು ಒಬ್ಬ ಸ್ಕೂಲ್ ಟಾಪರು ಕಾಲೇಜ್ ಟಾಪರು ಇದುವರೆಗೂ ಇಂಜಿನಿಯರಿಂಗ್ ಡಿಗ್ರಿ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಿಲ್ಲ ಯಾಕಂದ್ರೆ ಲೈಫಲ್ಲಿ ಸೆಕೆಂಡ್ ಆಪ್ಷನ್ ಇರಬಾರ್ದು ಸಿನ್ಮಾ ಬಿಟ್ರೆ ಅಂತ ಅಷ್ಟು ಆಸೆಗಳು ಇಟ್ಕೊಂಡು ಸಿನಿಮಾಗೆ ಬಂದಿರೋರು ನಮ್ಮ ಅಪ್ಪ ಒಬ್ಬ ಲಾರಿ ಗೈಡು ಸರ್ ಆತರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡಿಂದ ಬಂದು ಇವತ್ತು ಲಕ್ಷಾಂತರ ಜನ ನಮ್ಮನ್ನ ಫಾಲೋ ಮಾಡ್ತಾರೆ ಒಂದುವರೆ ಮಿಲಿಯನ್ ನನಗೆ ಸೋಷಿಯಲ್ ಮೀಡಿಯಾದ ಫಾಲೋ ಮಾಡ್ತಾರೆ ಇಷ್ಟೇ ಇಲ್ಲದೆ ಮಾಡ್ತಾರಾ ಸರ್ ಆಮೇಲೆ ಕನ್ನಡ ಏನೋ ಕನ್ನಡ ಸಿನಿಮಾ ವಿರೋಧಿ ಇವನು ಕನ್ನಡ ವಿರೋಧಿ ಅದೆಲ್ಲ ಏನು ಸರ್ ಚೈಲ್ಡ್ ಇಶೆಗೆ ಹಂಗೆಲ್ಲ ಇದ್ರೆ ನಾನು ಯಾಕೆ ಸರ್ ಹತ್ತು ಹದಿನೈದು ಜನ ನನ್ನ ಕಾಸಲ್ಲಿ ಕರ್ಕೊಂಡೋಗಿ ಸಿನ್ಮಾ ತೋರಿಸ್ತೀನಿ ದಯವಿಟ್ಟು ಅದೇ ಹೇಳ್ತಿರೋದು ಅದನ್ನ ಅದನ್ನ ಬಿಟ್ಟು ಮುಂದೆ ಬಂದು ಒಂದು ಹೆಜ್ಜೆ ಸಪೋರ್ಟ್ ಮಾಡಿಕೊಡಿ ಒಳ್ಳೆ ಸಿನ್ಮಾ ಮಾಡ್ತೀವಿ ಸರ್ ನೀವು ನಮ್ಮ ಶಾರ್ಟ್ ಫಿಲಮ್ಸ್ ನೋಡಿ ಸರ್ ಯಾ ಇವತ್ತು ಕನ್ನಡ ಇಂಡಸ್ಟ್ರಿ ಕನ್ನಡ ಯೂಟ್ಯೂಬ್ ಅಂತ ಹುಟ್ಟ ಆ ಫೀಲ್ಡನ್ನ ಇದು ಮಾಡಿದ್ದೆ ನಾವು ಸರ್ ಇವರು ಅಮೃತಾಂಜನ್ ಮಾಡಿದ್ರಿಂದನೇ ಸರ್ ಕನ್ನಡದಲ್ಲಿ ಯೂಟ್ಯೂಬರ್ಸ್ ಇವತ್ತು ನೂರಾರು ಶಾರ್ಟ್ ಫಿಲಮ್ಸ್ ನೂರಾರು ಕಂಟೆಂಟ್ ಡೈಲಿ ಅಪ್ಲೋಡ್ ಆಗ್ತಾ ಅಂದ್ರೆ ಅವತ್ ಯಾರು ಮಾಡ್ತಿರ್ಲಿಲ್ಲ ಸರ್ ಇವ್ರು ಮಾಡಿದ್ದೆ ಸರ್ ಇವ್ರು ಹಿಟ್ ಆಗಿದ ತಕ್ಷಣ ನೆಕ್ಸ್ಟ್ ಶಾರ್ಟ್ ಫಿಲಮ್ ನಾಲ್ಕರಿಂದ ಐದು ಲಕ್ಷ ಖರ್ಚು ಮಾಡಿ ನಾನು ಶಾರ್ಟ್ ಫಿಲ್ಮ್ ಮಾಡಿಲ್ಲ ಸರ್ ಅಷ್ಟು ಪಟ್ ಅಷ್ಟು ನಾವು ಪ್ಯಾಷನೆಟ್ ಆಗಿ ಸಿನ್ಮಾ ಮೇಕಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆ ಸೊ ದಯವಿಟ್ಟು ನಮ್ಗೆ ಟ್ರೈಲರ್ ರೆಡಿ ಇದೆ ಸರ್ ಜಯಣ್ಣ ಫಿಲಮ್ಸ್ ನಡಿಯಕ್ಕೆ ಒಂದು ವರ್ಷ ಆಗಿದೆ ಸರ್ ಸಿನಿಮಾ ರೆಡಿ ಮಾಡಿ ಯಾಕೆಂದ್ರೆ ಮಾಡಿರೋ ಒಳ್ಳೆ ಸಿನಿಮಾನ ಹಾಳು ಮಾಡ್ಕೋಬಾರ್ದು ಅಂತ ಪೇಷನ್ಸ್ ಅಲ್ಲಿ ಒಳ್ಳೆ ಡಿಸ್ಟ್ರಿಬ್ಯೂಟಿವ್ ಕೊಡಬೇಕು ಅಂತ ಒಂದು ವರ್ಷ ವೇಟ್ ಮಾಡಿ ಜಯಣ್ಣ ಫಿಲಮ್ಸ್ ನೆಡದಿರೋದು ಅಷ್ಟು ಜೀರೋ ಕಾಂಟೆಕ್ಟ್ ನಮಗೆ ಇಂಡಸ್ಟ್ರಿ ಅಂದ್ರೆ ಅದಾದ್ಮೇಲೆ ಟ್ರೈಲರ್ ರೆಡಿಯಾಗಿ ಒಂದು ತಿಂಗಳಾಗಿದೆ ಒಂದು ಸ್ಟಾರ್ ನಾವು ಟ್ರೈಲರ್ ಲಾಂಚ್ಗೋಸ್ಕರ ಒಂದು ಸ್ಟಾರ್ ಯಾರು ಸ್ಟಾರ್ ಅಂದ್ರೆ ನಮ್ಗಿಂತ ಇನ್ನೊಬ್ಬ ಒಂದು ಹೆಜ್ಜೆ ದೊಡ್ಡ ದೊಡ್ಡವರು ಇಂಡಸ್ಟ್ರಿಲಿ ರೀಚ್ ಚೆನ್ನಾಗಾಗ್ಲಿ ಅಂತ ಅಷ್ಟೇ ಸರ್ ಟ್ರೈ ಮಾಡ್ತಾ ಇದೀವಿ ಮಾಡಕ್ ಆಗ್ತಾ ಇಲ್ಲ ಟ್ರೈಲರ್ ರೆಡಿ ಇಟ್ಕೊಂಡು ಟ್ರೈಲರ್ ರಿಲೀಸ್ ಮಾಡಕ್ ಆಗ್ತಾ ಇಲ್ಲ ಅದಕ್ಕೋಸ್ಕರ ಇವತ್ತು ಒಂದು ಸಾಂಗ್ ಮಾಡಿದೀವಿ ಇನ್ನೊಂದು ಲಾಸ್ಟ್ ಆಪ್ಷನ್ ಇಟ್ಕೊಂಡು ವೇಟ್ ಮಾಡ್ತಾ ಇದೀವಿ ನಾವು ಒನ್ ಆರ್ ಟೂ ಡೇಸ್ ಅಲ್ಲಿ ಟ್ರೈಲರ್ ಲಾಂಚ್ ಕೂಡ ಮಾಡಬೇಕು ಅನ್ಕೊಂತ ಇದ್ದೀವಿ ಸೊ ಟ್ರೈಲರ್ ನೋಡ್ಮೇಲೆ ನಿಮಗೆ ಅನ್ಸುತ್ತೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹುಡುಗರು ಪೊಟೆನ್ಷಿಯಲ್ಯಿದೆ ಇದೆ ಅಟ್ಲೀಸ್ಟ್ ಈ ಸಿನಿಮಾದಲ್ಲಿ ಇವ್ರು ಸೋತರು ಹುಡುಗರು ಹತ್ರ ಪೊಟೆನ್ಶಿಯಲ್ ಇದೆ ಇಂಡಸ್ಟ್ರಿ ಏನಾದ್ರು ಮಾಡ್ತಾರೆ ಅಂತ ನಿಮಗೆ ಅನ್ಸುತ್ತೆ ಅಷ್ಟೊಂದು ಕಾನ್ಫಿಡೆಂಟ್ ಆಗಿದೀನಿ ಸೊ ಹಂಬಲ್ ರಿಕ್ವೆಸ್ಟ್ ದಯವಿಟ್ಟು ಸಪೋರ್ಟ್ ಮಾಡ್ಕೊಡಿ ತುಂಬಾ ಚೆನ್ನಾಗಿ ಆಗುತ್ತೆ ಸಿನಿಮಾ